Karimani ಸೀರಿಯಲ್ನಲ್ಲಿ ರಾಜೇಂದ್ರ ಅವರು ಅವರ ಮೊದಲನೇ ಹೆಂಡತಿ ಅನು ಫೋಟೋ ನೋಡ್ತಾ ಅವ್ರ ಬಗ್ಗೆ ಮಾತನಾಡ್ತಾ ಇದ್ರು. ಅದನ್ನ ನೋಡಿದಂತಹ ಕರ್ಣ ಸಿಟ್ಟಿನಿಂದ ಅಪ್ಪನ ಹತ್ರ ಬಂದು ಅಪ್ಪನಿಗೆ ಬೈದು ಆ ಫೋಟೋನು ನೋಡದೆ ಅದನ್ನ ಹರಿದು ಹಾಕಿ ಅಲ್ಲಿಂದ ಹೋಗ್ತಾನೆ. ಆದ್ರಿಂದ ರಾಜೇಂದ್ರ ಅವರಿಗೆ ತುಂಬಾ ಬೇಜಾರಾಗುತ್ತೆ. ಪಾಪಮ್ಮ ಅವರು ರಾಜೇಂದ್ರ ಅವರಿಗೆ ಹೇಳ್ತಾರೆ, ನೀನ್ ಬೇಜಾರ್ ಮಾಡ್ಕೊಳ್ಬೇಡ ರಾಜೇಂದ್ರ, ಕರ್ಣನಿಗೆ ಅನ್ನೋ ವಿಷಯ ತೆಗೆದ್ರೆ ಸಿಟ್ಟು ಬರುತ್ತೆ, ಅದಕ್ಕೆ ಆ ಥರ ಮಾಡ್ದ. ಅದಕ್ಕೆ ರಾಜೇಂದ್ರ ಅವರು ಹೇಳ್ತಾರೆ, ಅವ್ನು ಬೈದಿದ್ದಕ್ಕೆ ನಂಗೇನು ಬೇಜಾರಿಲ್ಲ ಪಾಪಮ್ಮ, ಆದ್ರೆ ಅವನ ಅಮ್ಮನ ಅವನ ಹೆತ್ತಮ್ಮನ ಫೋಟೋನ ಒಂದು ಸಲನು ನೋಡ್ದೆ ಹರ್ದಾಕ್ಬಿಟ್ಟ. ಅವಳ ಫೋಟೋ ನನ್ನ ಹತ್ರ ಇದ್ದಿದ್ದು ಅದು ಒಂದೇ ಒಂದ್, ಯಾವತ್ತಾದ್ರೂ ಒಂದು ದಿನ ನನ್ನ ಹೆತ್ತಮ್ಮನನ್ನ ತೋರ್ಸು ಅಂತ ಹೇಳಿದ್ರೆ ನಾನು ಏನ್ ತೋರಿಸ್ಲಿ? ಯಾವತ್ತಾದ್ರೂ ಒಂದು ದಿನ ನಾನೇ ಅವನಿಗೆ ಇವಳು ನಿನ್ನ ಹೆತ್ತಮ್ಮ ಅಂತ ತೋರಿಸ್ಲೂಬಹುದಿತ್ತು ಅಂತ ರಾಜೇಂದ್ರ ಅವರು ತಮ್ಮ ಮನಸ್ಸಿನ ಬೇಜಾರನ್ನ ಪಾಪಮ್ಮ ಹತ್ರ ತೋಡ್ಕೊಳ್ತಾರೆ. ಇಲ್ಲಿ ಕರ್ಣ ಅಮ್ಮ ಅರುಂಧತಿ ಹತ್ರ ಬರ್ತಾನೆ. ಅರುಂಧತಿ ಹೇಳ್ತಾಳೆ, ಯಾಕೆ ಕರ್ಣ ಅಪ್ಪನಿಗೆ ಬೇಜಾರ್ ಮಾಡ್ದೆ? ಅದಕ್ಕೆ ಕರ್ಣ ಹೇಳ್ತಾನೆ, ನನಗ್ ನೀನ್ ಮಾತ್ರ ಅಮ್ಮ, ಬೇರೆಯವ್ರ ವಿಷಯ ಎಲ್ಲ ತೆಗಿಬಾರ್ದು, ನನಗೆ ಇಷ್ಟ ಆಗಲ್ಲ ಅಂತ ಗೊತ್ತಿದ್ರು ಮತ್ತೆ ಮತ್ತೆ ಅವ್ರ ಅವರು ಅದೇ ಕೆಲ್ಸನ ಮಾಡ್ತಾ ಇದ್ದಾರೆ, ನನಗ್ ಸಿಟ್ಟು ಬರಲ್ವಾ ಅಮ್ಮ? ಅಮ್ಮ ನೀನ್ ಹೇಗಿದ್ಯಾ ಹೇಳು, ಮೊದ್ಲು ನೀನು ಹುಷಾರಾಗ್ಬೇಕು ನಡಿ ಅಂತ ಹೇಳಿ ಅವಳನ್ನ ರೂಮಿಗೆ ಕರ್ಕೊಂಡು ಹೋಗ್ತಾನೆ. ಮತ್ತೆ ಅಮ್ಮ ನಾನ್ ನಿಂಗೇನೋ ಹೇಳ್ಬೇಕು ಅಂತ, ಅಮ್ಮ ಇವತ್ತು ಸಾಹಿತ್ಯಾಳ್ ಮದುವೆ, ಇವತ್ತು ಅವಳು ತುಂಬಾ ಖುಷಿಯಾಗಿರ್ತಾಳೆ, ನಾನೇ ನಿಂತು ನಡೆಸ್ತಾ ಇದ್ದಾನೆ ಅಂತ ಕರ್ಣ ಅಮ್ಮನ ಹತ್ರ ಹೇಳ್ತಾನೆ. ಇಲ್ಲಿ ಸಾಹಿತ್ಯ ಮದುಮಗಳಾಗಿ ಕೋಮಾದಲ್ಲಿರುವ ಅಪ್ಪನ ಹತ್ರ ಬರ್ತಾಳೆ.